ತೇಲುವ ಕೃತಕ ದ್ವೀಪ ನಿರ್ಮಿಸ್ತಾ ಇರುವ China, ಪರಮಾಣು ದಾಳಿಗೂ ಸೆಡ್ಡು. ಏನಿದ್ರ ವಿಶೇಷತೆ? ಪರಮಾಣು ಸ್ಫೋಟಗಳನ್ನ ತಡೆದುಕೊಳ್ಳುವ ಸಾಮರ್ಥ್ಯವಿರುವ 78,000 ಟನ್ ತೂಕದ ಕೃತಕ ದ್ವೀಪವನ್ನ China ದೇಶ ವಿನ್ಯಾಸಗೊಳಿಸ್ತಾ ಇದೆ. ಹೌದು, ಇದು mobile semi submersible twin hull platform ಆಗಿದ್ದು, ಯಾವುದೇ ನವೀಕರಣಗಳ ಅಗತ್ಯವಿಲ್ಲದೆ 4 ತಿಂಗಳವರೆಗೆ 238 ಜನರಿಗೆ ಆರಾಮವಾಗಿ ಸ್ಥಳಾವಕಾಶ ಕಲ್ಪಿಸಬಹುದು. ಇದರ ಮೂಲ ಸೌಕರ್ಯವು ಚೀನಾದ ಫ್ಯೂಜಿಯನ್ ವಿಮಾನವಾಹಕ ನೌಕೆಯಷ್ಟು ದೊಡ್ಡದಾಗಿದ್ದು, 2028ರಲ್ಲಿ ಇದನ್ನ ನಿಯೋಜಿಸಲಾಗುತ್ತೆ. ಅತ್ಯಂತ ಶಕ್ತಿಶಾಲಿ ಉಷ್ಣವಲಯದ ಚಂಡಮಾರುತಗಳು ಹಾಗೂ ಸಮುದ್ರ ಪ್ರಕ್ಷುಬ್ಧತೆಯನ್ನ ತಡೆದುಕೊಳ್ಳಬಹುದು. ಇದು ವಿಶ್ವದ ಮೊದಲ ತೇಲುವ ದ್ವೀಪವಾಗಲಿದೆ ಅಂತ ವರದಿ ಉಲ್ಲೇಖಿಸಿದೆ. ಹಾಗಾದ್ರೆ ಹೇಗಿದೆ ತೇಲುವ ದ್ವೀಪ? ಈ ದ್ವೀಪವು 138 ಮೀಟರ್ ಉದ್ದ ಮತ್ತು 85 ಮೀಟರ್ ಅಗಲ, ಅಂದ್ರೆ 125 ಅಡಿ ಉದ್ದ ಮತ್ತು 279 ಅಡಿ ಅಗಲ ಇರಲಿದ್ದು, ಮುಖ್ಯ ಡೆಕ್ ನೀರಿನ ರೇಖೆಯಿಂದ 45 ಮೀಟರ್ ಎತ್ತರದಲ್ಲಿ ಇರುತ್ತೆ. ಇದರ ಸೂಪರ್ ಸ್ಟ್ರಕ್ಚರ್ ತುರ್ತು ವಿದ್ಯುತ್, ಸಂವಹನ ಮತ್ತು ಸಂಚರಣ ನಿಯಂತ್ರಣವನ್ನ ಖಚಿತಪಡಿಸುವ ನಿರ್ಣಾಯಕ ವಿಭಾಗಗಳನ್ನ ಒಳಗೊಂಡಿದೆ. ಇದು ಈ ಸ್ಥಳಗಳಿಗೆ ಪರಮಾಣು ಸ್ಫೋಟ ರಕ್ಷಣೆಯನ್ನ ಅತ್ಯಂತ ಮುಖ್ಯವಾಗಿದೆ ಅಂತ ತಜ್ಞರ ತಂಡ ಹೇಳಿದೆ. ಶಾಂಘೈ ಜಿಯಾವೋ ಟಾಂಗ್ ವಿಶ್ವವಿದ್ಯಾಲಯದ ಅಂದ್ರೆ ಎಸ್ಜೆಟಿಯು ಪ್ರಾಧ್ಯಾಪಕ ಯಾಂಗ್ ಡೆಕಿಂಗ್ ನೇತೃತ್ವದ ತಂಡದ ಪ್ರಕಾರ, ಈ ಪ್ರಮುಖ ಆಳ ಸಮುದ್ರದ ವೈಜ್ಞಾನಿಕ ಸೌಲಭ್ಯವನ್ನ ಎಲ್ಲಾ ಹವಾಮಾನ, ದೀರ್ಘಕಾಲೀನ ವಾಸಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ದೂರದ ಸಮುದ್ರದಲ್ಲಿ ಮೊಬೈಲ್ ತೇಲುವ ದ್ವೀಪ ಆಗಿದ್ದು, ಇದನ್ನ ಒಂದು ದಶಕದ ಸಂಶೋಧನೆ ಮತ್ತು ಯೋಜನೆಯ ನಂತರ ನಿರ್ಮಿಸಲಾಗಿದೆ ಅಂತ ತಿಳಿಸಿದ್ದಾರೆ. 2028ರ ವೇಳೆಗೆ ಅದನ್ನ ಕಾರ್ಯರೂಪಕ್ಕೆ ತರುವುದು ಪ್ರಮುಖ ಗುರಿಯಾಗಿದೆ.